ಪ್ರಮುಖ ಉದ್ದೇಶ ಮತ್ತು ಸವಿಸ್ತಾರವಾಗಿ ಈಗಾಗಲೇ ನಮ್ಮ ಕಾಲಘಟ್ಟದ ಅಧ್ಯಕ್ಷರು ಈ ವಿವರಣೆಯನ್ನು ನೀಡಿದ್ದಾರೆ ನಾವೊಬ್ಬ ಜಿಲ್ಲಾಧ್ಯಕ್ಷನಾಗಿ ತಮ್ಮ ಪತ್ರಿಕೆಯ ಪ್ರಕಟಣೆ ಮೂಲಕ ವ್ಯಕ್ತಪಡಿಸುವುದೇನೆಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೇಡ ಗಂಗಮ್ಮ ಎಂತಕ್ಕಂಥ ಸ್ಪರ್ಶ ಜಾತಿಯವರು ಕೇವಲ ರಾಯಚೂರು ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆಗಳಲ್ಲಿ ಮಾತ್ರ ಇದ್ದಾರೆ ಅವರ ಅವರು ಹಳ್ಳಿಗಳಿಗೆ ಶಿಕ್ಷಾಚನೆ ಮಾಡಿ ಜೀವನ ಮಾಡ್ತಕ್ಕಂಥ ಒಂದು ಸಮುದಾಯ ಆ ಸಮುದಾಯ ಕೂಡ ಹೊರಗಡೆ ಇದೆ ಆದ್ರೆ ಏನು ನಮ್ಮ ಮೂವತ್ತು ಜಿಲ್ಲೆ ಇದೆ ಮೂವತ್ತು ಜಿಲ್ಲೆಯಲ್ಲಿ ಎರಡು ಜಿಲ್ಲೆಯನ್ನು ಕಡಿ ಯಾವುದೇ ಜಿಲ್ಲೆಯಲ್ಲಿ ಬೇಡ ಜಂಗಮರು ಎಸ್ಸಿ ಸರ್ಟಿಫಿಕೇಟ್ ಅನ್ನು ಯಾರು ಕೂಡ ಪಡ್ಕೊಂಡಿಲ್ಲ ಆದ್ರೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ಕೆಲವರು ಮುಖಂಡರುಗಳು ಬೇರೆ ಮೇಲೆ ರಾಜಕಾರಣಿಗಳ ಮೇಲೆ ಒತ್ತಡವನ್ನು ಹಾಕಿ ನಾವು ಬೇಡದಿಂದ ನಾವು ಕೂಡ ಎಸ್ಸಿ ನಮಗೆ ಜಾತಿ ಪ್ರಮಾಣ ಪತ್ರವನ್ನ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಅಧಿಕಾರಿಗಳು ಕೂಡ ಧಂಖೆಯನ್ನ ಹಾಕ್ತಕ್ಕಂಥ ಪ್ರಸಂಗ ನಾವು ಕನ್ನಡ ಕಂಡಿದ್ದೀವಿ ಆದ್ರೆ ನಾವು ಈ ವಿಚಾರವನ್ನ ಕರ್ನಾಟಕ ರಾಜ್ಯ ಸರ್ಕಾರಕ್ಕೂ ಈ ವಿಚಾರದ ಬಗ್ಗೆ ಮನವಿಯನ್ನು ಮಾಡ್ಕೊಂಡಿದ್ದೀವಿ ಅದರ ಜೊತೆಯಲ್ಲಿ ಏನು ಏಕ ಸದಸ್ಯ ಪೀಠ ಇದೆ ನಾಗ್ಮೋಹನ್ ದಾಸ್ ಅವರು ಅವರಿಗೂ ಕೂಡ ನಾವು ಈ ಸಮಿತಿ ಪರವಾಗಿ ಮನವಿಯನ್ನು ಕೂಡ ಮಾಡ್ಕೊಂಡಿದೀವಿ ಎರಡು ಜಿಲ್ಲೆಯನ್ನ ಹೊರತುಪಡಿಸಿ ಯಾವುದೇ ಜಿಲ್ಲೆಯಲ್ಲಿ ಬೇಡ ತಂಗ್ ಇಲ್ಲ ಈಗ ಏನು ಬೇಡ ಎನ್ನುವರು ಅಂತ ಹೇಳ್ಬಿಟ್ಟು ನಮ್ಮನ್ನ ಎಸ್ ಸಿ ಪಟ್ಟಿಗೆ ಸೇರಿಸಿ ಅಂತ ಹೇಳ್ಬಿಟ್ಟು ಕಂಠಿದ ಅವರಿಗೆ ಒತ್ತಾಯವನ್ನು ಹಾಕ್ತಾ ಇದ್ದಾರೆ ಅಂತ ಸಂದರ್ಭ ಏನೋ ಬದುಕೊಂಡು ಅವ್ರಿಗೆ ದಂಪಿ ಹಾಕಿದ್ರ ಮೂಲಕ ಏನಾದ್ರೂ ಎಸ್ ಸಿ ಪಟ್ಟಿಗೆ ಸೇರ್ಸಿದ್ದೇ ಆದಲ್ಲಿ ಇಡೀ ರಾಜ್ಯದಲ್ಲಿ ನಾವು ಬೃಹತ್ ಆದರವರು ಹೋರಾಟವನ್ನ ಅಂದುಕೊಳ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ನಾವು ಆ ಸಮಾಜ ಕೂಡ ಆ ಸಮಾಜಕ್ಕೆ ಬೇಡದಂಗ್ನ ಜನಾಂಗಕ್ಕೂ ಕೂಡ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ ಅದರ ಜೊತೆಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ತಹಸೀಲ್ದಾರ್ ಅವರಿಗೆ ಕೂಡ ಮನವಿ ಪತ್ರವನ್ನ ಈಗಾಗಲೇ ಸಲ್ಲಿಸಿದ್ವಿ ಈ ಗಣಿತದಾರರಿಗೆ ಧಮ್ಕಿ ಹಾಕಿ ಜಾತಿ ಬರೆಸ್ತಕ್ಕಂಥದ್ದು ಮತ್ತೆ ನಮ್ಮ ರಾಜಕಾರಣಿಗಳಲ್ಲಿ ಏನಾದರೂ ಗಣಿತಿದಾರರಿಗೆ ಕೂಡ ಒತ್ತಡ ಹಾಕಿ ಆ ಜಾತಿಯನ್ನು ಬರ್ಸಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಇಡೀ ರಾಜ್ಯದಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಅದ್ರ ಜೊತೆಯಲ್ಲಿ ಈಗಾಗಲೇ ತಂದಿ ಕೂಡ ಗೊತ್ತಿದೆ ಏನು ಅಸ್ಪೃಶ್ಯ ಜಾತಿಗಳು ಒಲೆಯರು ಮಾದಿದ್ರು ಅಂತ ಹೇಳ್ಬಿಟ್ಟು ನಾವುಗಳಿದೀವಿ ನಾವೇ ಈ ಸಮಾಜವನ್ನು ಸ್ವಚ್ಛಗೊಳಿಸೋದು ಸಮಾಜ ದಿನ ಬೆಳಗ್ಗೆ ಅದರ ಜನಗಳು ಹೇಳಕ್ಕಿಂತ ಮುಂಚೆನೆ ನಾವು ಸಮಾಜವನ್ನ ಏನು ರಸ್ತೆಗಳನ್ನ ಕುಡಿಸಕ್ಕಂಥದ್ದು ಚರಂಡಿ ಮಾಡ್ತಕ್ಕಂಥದ್ದು ಕಟ್ಟಸ್ ಮಾಡ್ತಕ್ಕಂಥದ್ದು ಹಲವಾರು ಈ ಸಮಾಜಕ್ಕೆ ಅಸಹ್ಯ ಆಗಿರ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ಕೊಂಡು ಬಂದಿರ್ತಕ್ಕಂಥ ಜಾತಿ ಏನಿದೆ ನಮ್ದು ವಲಯ ಮತ್ತೆ ಮಾದಿಗ ನಾವು ಎರಡೂ ಜಾತಿಗೆ ಸಂವಿಧಾನ ಪದ್ಧವಾಗಿ ಹದಿನೈದು ಪರ್ಸೆಂಟ್ ರಿಸರ್ವೇಷನ್ ಮಾಡಿದ್ರು ಆದ್ರೆ ನಮ್ಮ ರಾಜಕಾರಣಿಗಳ ಕುತಂತ್ರದಿಂದ ನೂರ ಜಾತಿಗಳನ್ನು ಸೇರಿಸಿ ನಮಗೆ ಏನು ಸವಲತ್ತಲ್ಲಿ ವಂಚಿತವಾಗಿದೆ ನಾವು ಉದ್ಯೋಗದಲ್ಲಿ ಮತ್ತೆ ರಾಷ್ಟ್ರೀಯವಾಗಿ ಮತ್ತು ಆ ಔದ್ಯೋಗಿಕವಾಗಿ ಕೂಡ ನಾವು ಹಿಂದುಳಿದೀವಿ ಇಂತ ಒಂದು ಮನಗಂಡಂತ ಸರ್ಕಾರದ ಮೇಲೆ ನಾವು ಮೂವತ್ತು ವರ್ಷಗಳಿಂದ ಸತತ ಹೋರಾಟವನ್ನ ಮಾಡಿ ಒಂದು ಆಯೋಗವನ್ನು ರಚನೆ ಮಾಡಿ ಆಯೋಗದ ಮೂಲಕ ನಮಗೆ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮ ಒಳಮೀಸಲಾತಿಯನ್ನು ಪಡೆಯಕ್ಕೋಸ್ಕರ ನಾವಿಂತ ಒಂದು ಏನು ನಾಗಮೋಹನ್ ದಾಸ್ ಅವರ ಸಮೀಕ್ಷೆ ಇದೆ ಆ ಸಮೀಕ್ಷೆಗೆ ತಾವೆಲ್ಲರೂ ಕೂಡ ಪತ್ರಿಕಾ ಮಾಧ್ಯಮಗಳು ಕೂಡ ಹೆಚ್ಚೆಚ್ಚು ಪ್ರಚಾರವನ್ನ ಮಾಡಿ ನಮ್ಮ ಸಮಾಜಕ್ಕೆ ಹೆಚ್ಚು ಒತ್ತಡವನ್ನ ಹಾಕಿ ನಾವೆಲ್ಲರೂ ಕೂಡ ಪ್ರತಿಯೊಂದು ಹಳ್ಳಿಗೆ ಪ್ರವಾಸವನ್ನ ಮಾಡಿ ಅಂತ ಹೇಳ್ಬಿಟ್ಟು ಪ್ರಚಾರವನ್ನ ಮಾಡಿದೀವಿ ತಾವು ಕೂಡ ಪತ್ರಿಕೆಗಳಲ್ಲಿ ಬರೆದು ನಮ್ಮ ಸಮಾಜಕ್ಕೆ ಹೆಚ್ಚಿನ ಶಕ್ತಿಯನ್ನು ನೀರು ಮತ್ತೆ ತಮ್ಮ ಪತ್ರಿಕೆ ಪ್ರಕರಣ ಮೂಲಕ ನಾನು ತಮ್ಮೆಲ್ಲರೂ ಕೂಡ ವಿನಂತಿಯನ್ನ ಮಾಡ್ತಾರೆ ಕರ್ನಾಟಕ ಮಾದರಿಗೋಲಾ ಮೀಸಲಾತಿ ಹೋರಾಟ ಸಮಿತಿಗೆ ತಾಲೂಕು ದರದ ವತಿಯಿಂದ ಪತ್ರಿಕಾ ವೃತ್ತಿ ವೃತ್ತಿರ್ತಕ್ಕಂಥ ಎಲ್ಲ ತಮ್ಮ ಪತ್ರಿಕಾ ಬೇಡಿಕೊಳ್ತಾರೆ ಎಲ್ರಿಗೂ ನಮಸ್ಕಾರ ಕರ್ನಾಟಕ ರಾಜ್ಯ ಸರ್ಕಾರ ಈಗಾಗ್ಲೇ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಸಂಬಂಧವಾಗಿ ನಾಗಪೋಲ್ ದಾಸ್ ನೇತೃತ್ವದ ಏಕ ಸದಸ್ಯ ಪೀಠ ಈಗಾಗಲೇ ರಾಜ್ಯಾದ್ಯಂತ ಗಣತಿ ಕಾರ್ಯನ ಶುರು ಮಾಡಿದೆ ಕರ್ನಾಟಕ ಮಾದರಲ್ಲಿ ತರಗೋಸ್ತು ಕಳೆದ ಮೂವತ್ತು ವರ್ಷಗಳಿಂದ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಮಾಡಬೇಕು ಅಂತ ಕೇಳ್ಕೊಂಡು ಹೋರಾಟವನ್ನ ಮಾಡುದು ಅನೇಕ ಓಡಾಟಗಳ ಸಂಬಂಧವಾಗಿ ಕಳೆದ ವರ್ಷ ಆಗಸ್ಟ್ ನಲ್ಲಿ ಸುಪ್ರೀಂ ಕೋರ್ಟ್ ಕೂಡ ವರಿಷ್ಠ ಜಾತಿಗಳಲ್ಲಿ ಒಳ ಸಗತಿ ಕೊಡುವ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇದೆ ಅಂತ ಸುಪ್ರೀಂ ಹೇಳಿ ಆ ಪ್ರಕಾರದಲ್ಲಿ ಈಗಾಗಲೇ ಜಾತಿ ಗಣತಿ ಕಾರ್ಯ ಯಾವ್ಯಾವ ಜಾತಿನಲ್ಲಿ ಏನೇನು ಎಷ್ಟೆಷ್ಟು ಜನಸಂಖ್ಯೆ ಇದೆ ಅನ್ನೋದು ಜನಸಂಖ್ಯೆ ಕಾರ್ಯ ನಡೀತಾ ಇದೆ ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನಲ್ಲಿ ಅಸ್ಪೃಶ್ಯ ಅಲ್ಲದ ಬೇಡ ಜನರು ನಮ್ಮನ್ನು ಅಸ್ಪೃಶ್ಯ ಜಾತಿ ಸೇರಿಸಿ ಬೇಡ ಜಂಗಮರೂ ಸೇರಿಸಿ ಅಂತ ಹೇಳ್ಬಿಟ್ಟು ಗಣತಿದಾರರಲ್ಲಿ ಒತ್ತಡ ಆಗ್ತಾ ಇದೆ ಇವರು ಬೇಡ ಜಂಗಮರು ವರಿಷ್ಠ ಜಾತಿಗೆ ಬರದಿಲ್ಲ ಇವರು ಯಾವುದೋ ಕರ್ನಾಟಕದ ಯಾವುದೋ ಒಂದು ಜಿಲ್ಲೆನಲ್ಲಿ ಮಾತ್ರ ಇರೋದು ನಮ್ಮ ಹಾಸನ ಜಿಲ್ಲೆನಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ನಮ್ಮ ಅಧಿಕಾರಿ ವರ್ಗದವರು ಕೂಡ ನಾವು ಅಧಿಕಾರಿ ವರ್ಗದವರು ಕೂಡ ಹೇಳಿದ್ರು ಆದ್ರೂ ಕೂಡ ಗಣತಿದಾರರ ಮೇಲೆ ಒತ್ತಡ ಹೇರಿ ನಮ್ಮನ್ನ ಬೇಡ ಜಂಗಮರಂತ ಸೇರಿಸ್ತಾರೆ ಇವರು ಸ್ಪೃಶ್ಯರಲ್ಲ ಅಸ್ಪೃಶ್ಯ ವರ್ಗದವರು ಅಸ್ಪೃಶ್ಯರಲ್ಲ ಇವರು ಯಾವುದೇ ರೀತಿ ನೋವನ್ನು ಅನುಭವಿಸಿಲ್ಲ ಅಪಮಾನಗಳನ್ನ ಹೊಂದಿಲ್ಲ ಯಾವುದೇ ರೀತಿ ಇವ್ರಿಗೆ ಜಾತಿ ಪ್ರಕರಣಗಳು ಇವರು ಯಾವುದೇ ನೋವುಗಳು ಇವ್ರ ಮೇಲೆ ಇಲ್ಲ ಇವತ್ತು ಕೂಡ ನಾವು ದೇವಸ್ಥಾನ ಪ್ರವೇಶ ಇಲ್ಲ ಕೆಲವು ಊರುಗಳಲ್ಲಿ ಕೇರಿಗಳಲ್ಲಿ ಪ್ರವೇಶ ಇಲ್ಲ ಅಂತ ಹೋಗಿದಾವೆ ಆದ್ರೂ ಕೂಡ ನಾವು ಅದನ್ನ ಮನಸ್ಸಲ್ಲಿ ಹಿಂದೆ ಹೋಗ್ತಾ ಇದ್ವಿ ಆದ್ರೆ ಕನಿಷ್ಠ ಜಾತಿಯವರು ಅಲ್ಲದವರು ಕೂಡ ನಮ್ಮನ್ನು ಬೇರೆ ಜಂಗ ಸೇರಿಸಿ ಅಧಿಕಾರಿಗಳ ಮೇಲೆ ಆಗ್ತಾ ಇದ್ದಾರೆ ಇದು ಸರಿಯಲ್ಲ ಕೂಡ್ಲೆ ಅಂತವ್ರ ಮೇಲೆ ಸರ್ಕಾರ ತಹಸೀಲ್ದಾರ್ ಮತ್ತು ಜಿಲ್ಲಾಧಿಕಾರಿಗಳು ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಒತ್ತಾಯಿಸ್ತೇವೆ ಈಗಾಗಲೇ ಜಾತಿ ಗಣತಿ ಜಾತಿಗಳಲ್ಲಿ ಜಾತಿ ಗಣತಿ ನಡೀತಾ ಇದೆ ಪರಿಷ್ಠ ಜಾತಿನಲ್ಲಿ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಇದೆ ಈ ವಲಯ ಬಂಧುಗಳು ಆದಿ ಕರ್ನಾಟಕದಲ್ಲಿ ಅವ್ರದ್ದು ಇದೆ ಆದಿ ದ್ರಾವಿಡದಲ್ಲೂ ಬರ್ತವೆ ಮಾದಿಗ ಜನಾಂಗದಲ್ಲೂ ಜಾತಿ ಪ್ರಮಾಣ ಪತ್ರ ಆದಿ ಕರ್ನಾಟಕ ಆದಿಲ್ ಲ ಬಂತಾನೆ ಇಲ್ಲಿ ಸರ್ಕಾರಕ್ಕೆ ಎಂಪೆರಿಕಲ್ ಡಾಟಾ ಬೇಕಾಯಿತು ಎಂಪೆರಿಕಲ್ ಡಾಟಾದಲ್ಲಿ ಆದಿ ಕರ್ನಾಟಕ ಮಾದಿಗರಲ್ಲೂ ಆದಿ ಕರ್ನಾಟಕ ವಲಯ ಜಗತ್ತಿನಲ್ಲೂ ಆದಿ ಕರ್ನಾಟಕ ಆದಿಲ್ ಇದ್ದಾರೆ ಅಂತ ಹೇಳ್ಬಿಟ್ಟು ಸ್ಪಷ್ಟವಾದ ಚಿತ್ರಣ ಬೇಕು ಅಂತ ಕೇಳ್ತಾ ಇದಕ್ಕೆ ಈಗಾಗಲೇ ನಡೀತಾ ಇದೆ ನಮ್ಮ ಜನಾಂಗದ ಮಾದಿಗ ಜನಾಂಗದ ಬಂಧುಗಳು ಕಾಲಂ ನಂಬರ್ ಅರವತ್ತೊಂದರಲ್ಲಿ ಒಂದರಲ್ಲಿ ಮಾದಿಗ ಅಂತ ನಮೂದಿಸಬೇಕು ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ ಏಕೆಂದ್ರೆ ಈಗಾಗಲೇ ನಮ್ಗೆ ಜಾತಿ ಗಣತಿ ಮುಖ್ಯವಾಗಿದೆ ನಮ್ಮದು ಜನಸಂಖ್ಯೆ ಎಷ್ಟಿದೆ ಅನ್ನೋದು ನಮಗೆ ಬೇಕಾಗುತ್ತೆ ಈಗಾಗಲೇ ಉದ್ಯೋಗ ಮತ್ತೆ ಶೈಕ್ಷಣಿಕ ರಾಜಕೀಯ ಕ್ಷೇತ್ರ ಮತ್ತೆ ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ನಮ್ಮ ಜನಸಂಖ್ಯೆ ಬೇಕು ನಿಖರವಾದ ಜನಸಂಖ್ಯೆ ನಮಗೆ ಬೇಕಾಗ್ತದೆ ಅಂತ ಹೇಳ್ತಾ ನಾನು ಎಲ್ಲರೂ ಕೂಡ ನಮ್ಮ ಜನಾಂಗದ ಸಮಾಜ ಬಾಂಧವರು ಸಂಕೋಚ ಇಲ್ಲದಲೇ ಮಾದಿಗರು ಅಂತ ಭರಸಿಂತ ನಾವು ಈ ಸಂದರ್ಭದಲ್ಲಿ ತಮ್ಮ ಪತ್ರಿಕೆ ಮೂಲಕ ಕೋರ್ತೇನೆ